ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ಸೊ ನಿನ್ನೆಯಷ್ಟೇ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಏಳನೇ ತಾರೀಕು ಏನು ಒಂದು T E T examination conduct ಆಗಿತ್ತು, ಆ ಒಂದು ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿತ್ತು. ಸೊ ಮೊದಲನೇದಾಗಿ ಯಾರೆಲ್ಲ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಲ್ಲಿ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಅಭಿನಂದನೆಗಳು. ಸೊ ನೆಕ್ಸ್ಟ್ ಬರ್ತಕ್ಕಂಥ ಟೀಚರ್ ರಿಕ್ರೂಟ್ಮೆಂಟ್ಗೂ ಕೂಡ ನಿಮ್ಮ ಅಭ್ಯಾಸ ಹೀಗೆ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಅಂಕಿ ಅಂಶಗಳ ಸಮೇತವಾಗಿ ಒಂದಷ್ಟು ಇನ್ಫಾರ್ಮೇಷನ್ಸನ್ನು ಪ್ರೊವೈಡ್ ಮಾಡಿದ್ದಾರೆ. ಅಂದರೆ ಜಸ್ಟ್ ಇದೊಂದು ನಿಮಗೆ ಮಾಹಿತಿಗೋಸ್ಕರವಾಗಿ ನಾನು ಹೇಳ್ತಾ ಇರುವಂಥದ್ದು. ನೋಡಿ, ಇಲ್ಲಿ ninety seven thousand three eighty three, that means ತೊಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ತ ಮೂರು ಅಭ್ಯರ್ಥಿಗಳಿಗೆ ಟಿ ಇ ಟಿ ಅರ್ಹತೆ ಅಂತಿದೆ. ಜಸ್ಟ್ ನಾವು ಪ್ರತಿ ವರ್ಷ ಈ ರೇಷಿಯೋನ ಒಂದಷ್ಟು ನೋಡ್ತಾ ಹೋದರೆ ಆ ಡಿಫ್ರೆನ್ಶಿಯೇಷನ್ ಗೊತ್ತಾಗ್ಬಿಡುತ್ತೆ ಅಂತ. ಈ ವರ್ಷ ಅಂತೂ ಈವನ್ ಬಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪೇಪರ್ ಒನ್ ಅಲ್ಲಿ ಪ್ರಾವಿಷನ್ ಕೊಟ್ಟಿರಲಿಲ್ಲ. ಆದರೂ ಕೂಡ ಅಭ್ಯರ್ಥಿಗಳ ಸಂಖ್ಯೆಗೆ ಏನು ಬರ ಇರಲಿಲ್ಲ. That means ಸಾಕಷ್ಟು ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ನೋಂದಣಿಯನ್ನ ಇಲ್ಲಿ ಮಾಡ್ಕೊಂಡಿದ್ರು. ನೋಡಿ, ಇಲ್ಲಿಂದ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು, ಬಹಳ ಬ್ರೀಫ್ ಆಗಿದೆ ಇನ್ಫಾರ್ಮೇಶನ್. ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆ ನಡೆಸಿದಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಮಂಗಳವಾರ ಪ್ರಕಟವಾಗಿದ್ದು, ಇದೇ ಮೊದಲ ಬಾರಿಗೆ ದಾಖಲೆ ಮಟ್ಟದಲ್ಲಿ ತೊಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ಮೂರು ಅಭ್ಯರ್ಥಿಗಳು ಅರ್ಹತೆಯನ್ನು ಪಡೆದರು. For the very first time T E T examination ಹಿಸ್ಟ್ರಿಯಲ್ಲೇ ಮೊದಲನೇ ಬಾರಿಗೆ ಅತಿ ಹೆಚ್ಚು ಅಭ್ಯರ್ಥಿಗಳು ಅರ್ಹತೆಯನ್ನು ಪಡೆದಿರೋದು. ಸೊ ಎಲ್ಲರ ಅಭಿಪ್ರಾಯ ಏನಾಗಿತ್ತು ಅಂದರೆ the paper was very easy. ಅದರಲ್ಲಂತೂ ಮೊದಲ ಪತ್ರಿಕೆ ಅಂತೂ ಭಾಳ ಈಸಿ ಇತ್ತು, ಈವನ್ ಸೆಕೆಂಡ್ ಪೇಪರ್ ಕೂಡ ಸುಲಭವಾಗಿತ್ತು ಅಂತಕ್ಕಂಥ ಅಭಿಪ್ರಾಯಗಳು ಸಾಕಷ್ಟು ಅಭ್ಯರ್ಥಿಗಳು ವ್ಯಕ್ತಪಡಿಸಿದ್ರು. ಇಲ್ಲಿ ಪತ್ರಿಕೆ ಒಂದು ಮತ್ತು ಎರಡು ಸೇರಿ ಒಟ್ಟು ಸುಮಾರು ಮೂರು ಲಕ್ಷದ ಹದಿನಾರು ಸಾವಿರದ ಐನೂರ ಐವತ್ತೆಂಟು. ಸೊ ನಿಯರ್ಲಿ ಒಂದು ಮೂರು ಲಕ್ಷದ ಇಪ್ಪತ್ತು ಸಾವಿರ ಅಂತ ಅನ್ಕೊಳ್ಳಿ, ಅಥವಾ ಮೂರು ಲಕ್ಷದ ಹದಿನೇಳು ಸಾವಿರ ಅಂತ ಅನ್ಕೊಳ್ಳಿ. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಕ್ಲಬ್ ಮಾಡಿ ಹಾಜರಾಗಿದ್ದಂಥ ಅಭ್ಯರ್ಥಿಗಳು. ನೋಡಿ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ಅಭ್ಯರ್ಥಿಗಳು ಅರ್ಹತೆಯನ್ನು ಪಡೆದಿದ್ದೆ ಈವರೆಗಿನ ದಾಖಲೆಯಾಗಿತ್ತು. ಈ ಸಲ ತೊಂಬತ್ಮೂರು ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಹತೆ ಪಡೆದವರ ಸಂಖ್ಯೆ ಹದಿನಾಲ್ಕು ಸಾವಿರದ ಆರುನೂರ ಹದಿನಾರು. ಅಂದರೆ ಸ್ವಲ್ಪ ಹೇಳಿಕೆ ಆಧಾರಿತ ಪ್ರಶ್ನೆಯನ್ನ ಕೇಳಿ ಪ್ರಶ್ನೆ ಪತ್ರಿಕೆಯನ್ನು ಟಫ್ ಮಾಡಿಬಿಟ್ಟಿದ್ರು ಕಳೆದ ವರ್ಷ. ಹಾಗಾಗಿ ಅರ್ಹತೆಯನ್ನು ಹೊಂದಿದ್ದಂಥ ಅಭ್ಯರ್ಥಿಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಕುಸಿದಿತ್ತು, ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿದ್ರೆ. ಇನ್ನು ನೆಕ್ಸ್ಟ್ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಹತಾ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಸೊ ಅದಕ್ಕೂ ಅವಕಾಶವನ್ನು ಮಾಡಿದ್ದಾರೆ ಇಲ್ಲಿ ಆನ್ಲೈನ್ ಮೂಲಕ ಅರ್ಹತಾ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿಕ್ಕೆ. ಸೊ ಒಟ್ಟು ನೂರ ಐವತ್ತು ಅಂಕಗಳಿಗೆ ನಡೆಸಿದ್ದ ಪರೀಕ್ಷೆಯಲ್ಲಿ ತೊಂಬತ್ತು ಅಂಕ ಪಡೆದವರು ಅರ್ಹರಾಗಿರುತ್ತಾರೆ. ಅಂದರೆ ಶೇಕಡ ಅರವತ್ತು ಪರ್ಸೆಂಟು ಆಸ್ ಪರ್ ನೋಟಿಫಿಕೇಶನ್ ಅಲ್ಲಿ ಹೇಳಿರುವಂಥದ್ದು. ಕನ್ನಡ, ಇಂಗ್ಲಿಷ್, ಹಿಂದಿ, ತಮಿಳು, ತೆಲುಗು, ಮರಾಠಿ ವಿಷಯದಲ್ಲಿ ನೂರ ಐವತ್ತು ಅಂಕಗಳಿಗೆ ಫಲಿತಾಂಶ ಪರಿಗಣಿಸಲಾಗಿದೆ. ಆದರೆ ಉರ್ದು ವಿಷಯ ನೂರ ನಲವತ್ತೊಂಬತ್ತು ಅಂಕಗಳಿಗೆ ಪರಿಗಣಿಸಲಾಗಿದೆ. ಅಂದರೆ ಒಂದು ಕ್ವಶನ್ ಡಿಲೀಟ್ ಆಯಿತು ಅಂತಂದ್ರೆ ನೂರ ಐವತ್ತಿದ್ದು ನೂರ ನಲವತ್ತೊಂಬತ್ತಕ್ಕೆ ಬಂದು ನಿಂತುಕೊಳ್ಳುತ್ತೆ ಅದು. ನೋಡಿ, ಇಲ್ಲಿ ಇಯರ್ ವೈಸ್ ಮತ್ತೆ ರೇಷಿಯೋ ವೈಸ್ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಮೊದಲನೇ ಪೇಜಿಂದ ತೊಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ಮೂರು ಅಭ್ಯರ್ಥಿಗಳಿಗೆ ಅರ್ಹತೆ ಅಂತ ಇದೆ, ನಾನು ಆವಾಗಲೇ ಆರಂಭದಲ್ಲಿ ಹೇಳಿದಾಗೆ. ನೋಡಿ, ಇಲ್ಲಿ ಹೀಗಾಗಿ ಸುಮಾರು ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಶೇಕಡ ಅರವತ್ತರಷ್ಟು ಅಂಕ ಪಡೆದವರು ಅರ್ಹತೆಯನ್ನು ಪಡೆಯುತ್ತಾರೆ ಅಂತ ಎಂದು ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕದ ಅಧಿಕಾರಿಗಳು ತಿಳಿಸಿದ್ದಾರೆ. ಇಲ್ಲೇನು ಇಲ್ಲಿ ಏಯ್ಟಿ ನೈನ್ ಪಾಯಿಂಟ್ ಫೋರ್ ಅಂತ ಹೇಳಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಅಂಕ ಪಡೆದವರು ಅರ್ಹತೆಯನ್ನು ಪಡೆಯುತ್ತಾರೆ ಎಂದು ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದ ಅಧಿಕಾರಿಗಳು ತಿಳಿಸಿದ್ದಾರೆ. ನೋಡಿ, eighty nine point four something four ಅಂತ ಇದೆ, ಅವರೇ ಕೊಟ್ಟಿದ್ದಾರೆ ಇಲ್ಲಿ. ಪತ್ರಿಕೆ ಒಂದರಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಮಂದಿ ಅರ್ಹ ಅಂತ ಹೇಳಿದ್ದಾರೆ ಪೇಪರ್ ಒನ್ ಅಲ್ಲಿ. ಇದೊಂದು ಸ್ವಲ್ಪ ನಾನು ಕ್ಲಾರಿಫಿಕೇಶನ್ ತಗೋತೀನಿ ನಾನು. ನೋಡಿ, ಅವರೇ ಕೊಟ್ಟಿದ್ದಾರೆ ಏಯ್ಟಿ ನೈನ್ ಪಾಯಿಂಟ್ ಫೋರ್ ಬಂದ್ರೆ ಅರ್ಹತೆ ಪಡೆಯುತ್ತಾರೆ ಅಂತ ಹೇಳಿದ್ದಾರೆ ಅವರು. ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಈ ಒ ಬಿ ಸಿ ಅಭ್ಯರ್ಥಿಗಳಿಗೆ. ಅದೊಂಚೂರು ಕ್ಲಾರಿಫೈ ಮಾಡ್ಕೋತೀನಿ ನಾನು. ಪತ್ರಿಕೆ ಒಂದರಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಮಂದಿ ಎಲಿಜಿಬಲ್ ಆಗಿದ್ದಾರೆ ಒಂದರಿಂದ ಐದನೇ ತರಗತಿ ಬೋಧನೆಗೆ ಅರ್ಹತೆ ಪಡೆಯಲು ನಡೆಸಿದಂಥ ಪೇಪರ್ ಒನ್ ಅಲ್ಲಿ. ಅಂದ್ರೆ ಅಪ್ಲಿಕ್ಯಾಂಟ್ಸ್ ಎಷ್ಟಿದ್ರು ಅಲ್ಲಿ ನೋಂದಣಿ ಮಾಡ್ಕೊಂಡಿದ್ದವರು ಎಂಬತ್ತೈದು ಸಾವಿರದ ಒಂಬೈನೂರ ನಲವತ್ತೆರಡು ಮಂದಿ ಅಪ್ಲಿಕೇಶನ್ ಹಾಕಿದ್ದು ಅಂದ್ರೆ ಈ ಪೇಪರ್ ಒನ್ಗೆ. ಅದರಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದಂಥ ಅಭ್ಯರ್ಥಿಗಳ ಸಂಖ್ಯೆ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೈದು ಜನ ಹಾಜರಾಗಿದ್ದರು. ಈ ಪೈಕಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಮಂದಿ ಅಂದ್ರೆ ಮೂವತ್ತೇಳು ಪರ್ಸೆಂಟ್ ಅಷ್ಟೇ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಪೇಪರ್ ಟೂ ಅಭ್ಯರ್ಥಿಗಳಿಗೆ ಲಾಸ್ಟ್ ಇಯರ್ ಬಿ ಎಡ್ ಮಾಡ್ತಾ ಅಭ್ಯರ್ಥಿಗಳಿಗೆ ಪೇಪರ್ ಒನ್ಗೂ ಪ್ರಾವಿಷನ್ ಕೊಟ್ಟಿದ್ರು. ಈ ಸಲ ಪ್ರಾವಿಷನ್ ಕೊಡ್ಲಿಲ್ಲ ಅಂದ್ರು ಇವನ್ ಪೇಪರ್ ಟೂಗೆ ಎಷ್ಟಿದ್ರೆ ನೋಡಿ, ಗಣನೀಯವಾಗಿ ಎವ್ರಿ ಇಯರ್ ಅಂತೂ ಪೇಪರ್ ಟೂಗಂತೂ ಜಾಸ್ತಿ ಇದ್ದಿರ್ತಾರೆ ಅಭ್ಯರ್ಥಿಗಳು. ಅರವತ್ತೆಂಟು ಸಾವಿರದ ಆರುನೂರು ಜನ ಸಾರಿ ಅರವತ್ತೆಂಟು ಸಾವಿರದ ಆರು ಅಭ್ಯರ್ಥಿಗಳು ಈ ಪೇಪರ್ ಟೂನಲ್ಲಿ ಅರ್ಹತೆಯನ್ನ ಪಡ್ಕೊಂಡಿದ್ದು. ಸೊ ಆರರಿಂದ ಎಂಟನೇ ತರಗತಿ ಬೋಧನೆಗೆ ಅರ್ಹತೆ ಪಡೆಯಲು ಪತ್ರಿಕೆ ಎರಡಕ್ಕೆ ನೋಂದಣಿ ಮಾಡಿಕೊಂಡಿದ್ದಂತ ನೋಡಿ ಇಲ್ಲಿ ಸೊ ಎರಡು ಲಕ್ಷದ ಐವತ್ತು ಸಾವಿರದ ನೂರ ಎಂಬತ್ತೊಂಬತ್ತು ಮಂದಿಯಲ್ಲಿ ಈ ಎರಡು ಲಕ್ಷದ ಮೂವತ್ತೇಳು ಸಾವಿರದ ನೂರ ಅರವತ್ತು ಮಂದಿ ಅಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದರು. ಹಾಜರಾಗಿದ್ದಂಥ ಅಷ್ಟು ಅಭ್ಯರ್ಥಿಗಳಲ್ಲಿ ಅಂದ್ರೆ ಎರಡು ಲಕ್ಷದ ಮೂವತ್ತೇಳು ಸಾವಿರದ ನೂರ ಅರವತ್ಮೂರು ಜನ ಅಭ್ಯರ್ಥಿಗಳಲ್ಲಿ ಅರ್ಹತೆಯನ್ನು ಪಡ್ಕೊಂಡಿರೋದು ಅರವತ್ತೆಂಟು ಸಾವಿರದ ಆರು ಮಂದಿ, ಅಂದ್ರೆ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಅರವತ್ತೇಳು ಪರ್ಸೆಂಟ್ ಅಷ್ಟು ಅಲ್ಲಿ ಅರ್ಹತೆಯನ್ನ ಪಡ್ಕೊಂಡಿದ್ದಾರೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ಒಂದು ಕಾಲಮನ್ನು ಕೊಟ್ಟಿದ್ದಾರೆ ಇಲ್ಲಿ ನೋಡಿ ಇಲ್ಲಿ ಅಂದ್ರೆ ವರ್ಷಗಳು ಮತ್ತೆ ಪತ್ರಿಕೆ ಒಂದು ಪತ್ರಿಕೆ ಎರಡಲ್ಲಿ ಎಷ್ಟೆಷ್ಟು ಜನ ಇಲ್ಲಿ ಅರ್ಹತೆಯನ್ನು ಪಡ್ಕೊಂಡಿದ್ರು ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಪತ್ರಿಕೆ ಒಂದರಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಹತ್ತತ್ರ ಹದಿನೈದು ಸಾವಿರ ಅನ್ಕೊಳ್ಳಿ. ಇನ್ನು ಪತ್ರಿಕೆ ಎರಡರಲ್ಲಿ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು, ಹತ್ತತ್ರ ಹದಿನೈದು ಸಾವಿರ, ಒಟ್ಟು ಸುಮಾರು ಅರವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತು. ಬಟ್ ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಡೇಟಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಹದಿನಾಲ್ಕು ಸಾವಿರದ ಆರುನೂರ ಹದಿನಾರು ಎರಡೂ ಪತ್ರಿಕೆಯಿಂದ. ಬಟ್ ಈ ವರ್ಷ ಏನು ನಡೆದಿತ್ತು ಈಗ ಇದರಲ್ಲಿ highest it's a history in T T examination ಅತಿ ಹೆಚ್ಚು ಅಭ್ಯರ್ಥಿಗಳು ದಾಖಲೆ ಮಾಡಿದಲ್ಲಿ ಅರ್ಹತೆಯನ್ನು ಪಡ್ಕೊಂಡಿರುವಂಥದ್ದು ಸುಮಾರು ಎರಡೂ ಪತ್ರಿಕೆಗಳಿಂದ ತೊಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ಮೂರು. ಅದರಲ್ಲೂ ಪೇಪರ್ ಟೂನಲ್ಲೇ ಅತಿ ಹೆಚ್ಚು ಅಭ್ಯರ್ಥಿಗಳು ಅರ್ಹತೆಯನ್ನು ಪಡ್ಕೊಂಡಿರುವಂಥದ್ದು. ಹಾಗಾಗಿ ಒಂದು ಮಾಹಿತಿಗೋಸ್ಕರ ನಿಮಗೆ ಹೇಳಿದ್ದು. ಸೊ ಹೇಗೆ ಹೇಗೆ ಕ್ವಶನ್ ಪೇಪರ್ ಈಸಿ ಆಗ್ತಾ ಆಗ್ತಾ ಹೆಂಗೆ ಎಲಿಜಿಬಲ್ ಆಗ್ತಾರೆ, ಸ್ವಲ್ಪ ಟಫ್ ಆಯಿತು ಅಂತಂದರೆ ಅದು ಹೇಗೆ ಗಣನೀಯವಾಗಿ ಕಡಿಮೆ ಆಗುತ್ತೆ, ಜಸ್ಟ್ ಒಂದು ಜಸ್ಟ್ ಫಾರ್ ಇನ್ಫಾರ್ಮೇಷನ್ ನಿಮಗೆ ವಿಡಿಯೋನ ಮಾಡಿದ್ದು. ಆ್ಯಂಡ್ ಇನ್ನಂತೂ G P S T R exam ಬಗ್ಗೆ ಒಂದಷ್ಟು ನೋಟಿಫಿಕೇಶನ್ ಸಂಬಂಧಪಟ್ಟ ಹಾಗೆ ಹೇಳ್ತಾ ಇದ್ದಾರೆ ಎಜುಕೇಷನ್ ಮಿನಿಸ್ಟ್ರು ಮಾಡ್ತೀವಿ ಅಂತ. ಅದು I think ದಾಖಲೆ ಅಥವಾ ರಿಟರ್ನ್ ಡಾಕ್ಯುಮೆಂಟ್ ರೂಪದಲ್ಲಿ ಅದೇನಾದರೂ ಅಧಿಸೂಚನೆ ರೂಪದಲ್ಲಿ ಬಂತು ಅಂತಂದ್ರೆ ಬಿಲೀವ್ ಮಾಡ್ಬೋದು. ಸೊ let's ಏನಾಗುತ್ತೆ ಅಂತ. Eleven to twelve thousand to aided ಇವೆಲ್ಲ ಸೇರಿಕೊಂಡು ಸುಮಾರು ಹದಿನೇಳರಿಂದ ಹದಿನೆಂಟು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಅದು ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅಂತ. ಅವರೇ ಹೇಳಿರೋ ಪ್ರಕಾರವಾಗಿ ಟಿ ಇ ಟಿ ಎಕ್ಸಾಮ್ ಆದ ನಂತರದಲ್ಲಿ ಒನ್ ಮಂತ್ ಆಫ್ಟರ್ ಇಮಿಡಿಯೇಟ್ ನಾವು ಅದು ಪ್ರಕ್ರಿಯೆಗಳನ್ನು ಆರಂಭ ಮಾಡ್ತೀವಿ ಅಧಿಸೂಚನೆಯನ್ನು ಹೊರಡಿಸ್ಲಿಕ್ಕೆ ಅಂತ ಹೇಳಿದರೆ, ಅದು how far it is true ಅಥವಾ how far it is correct ಅಂತ ಅಭ್ಯರ್ಥಿಗಳೇ ಅದನ್ನು ಕಾದು ನೋಡಬೇಕು. ಸೊ ದಯಮಾಡಿ ನಮ್ಮ ವಾಹಿನಿನ ರೆಗ್ಯುಲರ್ ವಾಚ್ ಮಾಡಿ. ನೀವು ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮಿನೇಷನ್ಗೆ ಏನೆಲ್ಲ ಮಾಹಿತಿ ಕೊಡಬೇಕು ನಿಮಗೆ ಇನ್ಫಾರ್ಮೇಷನ್ ಓರಿಯೆಂಟೆಡ್ ಆಗಿ ಅಥವಾ ಪತ್ರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ, ಸುತ್ತೋಲೆಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬೇರೆ ಯಾವುದೇ ಆದರೂ ಕೂಡ ನಿರಂತರವಾಗಂತೂ ಮಾಹಿತಿ ಲಭ್ಯ ಆಗ್ತಾ ಇರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.